ನಮ್ಮ ಗುರುಗಳು ಹೇಳ್ತಿದ್ರು ಒಂದು ಘಟನೆ ಹೇಳಿದರು ಶಿವಶಾಂತೀರ ಸ್ವಾಮಿಗಳು ಇಲ್ಲಿ ಒಬ್ಬರು ಬಿ ಒ ಇದ್ರಂತ ಆ ಬಿ ಯ ಅವರ ಸರ್ನೇಮ್ ಅಡ್ಡಸರು ಜಾಲಿ ಅಂತಿತ್ತಂತ ಇದು ನಡೆದ ಘಟನೆ ಹೇಳಿದ್ರು ಗುರುಗಳು ಸುಮ್ಮನೆ ಮಾತು ಹೆಂಗ ಬದುಕ ಬದಲಾಯಿಸ್ತೈತಿ ಈಗ ನಂಗೆ ಈಗೆಲ್ಲ ಸರ್ಕಾರ ಕೆ ಪಿ ಎಸ್ ಸಿ ತ್ರೂ ನಿಮಗೆಲ್ಲ ಸಿ ಟಿ ಟೆಟ್ ಎಕ್ಸಾಮ್ನಿಂದ ಮಾಸ್ತರ್ನ ಟೀಚರ್ಸ್ ಆಯ್ಕೆ ಮಾಡ್ತಾರೆ ಅವಾಗೆಲ್ಲ ಓ ಬರ್ತಿದ್ರಂತ ಅವ್ರು ಇಂಟರ್ವ್ಯೂ ತಗೋತಿದ್ರು ಸೆಲೆಕ್ಷನ್ ಅಂತ ಎಲ್ಲ ಬರೆದು ಅಂದ್ರೆ ನೌಕರಿ ಆಗ್ತಿತ್ತು ಮಾಸ್ತರ್ ನೌಕರಿ ಅವ್ರು ಬಿಒನ್ನ ಅಡ್ಡ್ರ ಜಾಲಿ ಒಬ್ಬ ಇಂಟರ್ವ್ಯೂ ಇಂಟರ್ವ್ಯೂಗೆ ಹೋದ ಹುಡುಗನ ಹೆಸರು ಅಡ್ಡರ್ ಕುರಿ ಇವ ಇಂಟರ್ವ್ಯೂಗೆ ಹೋದ ಕುಂತ ಯಾರು ಅಡ್ಡರ್ ಕುರಿ ಇದ್ದಾವ ಇಂಟರ್ವ್ಯೂ ತಗೊಳ್ಳೋ ಬಿಯು ಅದನ್ನೆಲ್ಲ ಅವ ಜಾಲಿ ಅವ ಕೇಳಿದನಂತ ಯಾರು ಬಿಯು ಜಾಲಿ ಇದ್ರಲ್ಲ ಅವರು ಕುರಿ ಇಲ್ಲಾಕೆ ಅಂತ ಕೇಳಿದ್ರಂತ ಇವ ಜಾಲಿ ಮೇಯಾಕೆ ಬಂದಿನಂತ ತಗೋ ಇಂಟರ್ವ್ಯೂ ಪಾಸ್ ನೌಕರಿ ಅಂತ ಕೊಟ್ರಂತ ತಗೋ ನೌಕರಿ ನಿನಗೆ ಆರ್ಡರ್ ಅಂದ್ರೆ ಒಂದು ಮಾತ್ರ ಬದುಕನ್ನೇ ಬಲ ಬದಲಾವಣೆ ಮಾಡ್ತ ಅದಕ್ಕೆ ಸತ್ಯ ಯುಗ ಅನ್ನೋದು ಹಿಂದಿತ್ತು ಎಷ್ಟೋ ಮೇಲೆ ಮತ್ತೆ ಸತ್ಯಯುಗ ಬರ್ತೈತೆ ಅಂತಲ್ಲ ನಮ್ಮ ಮಾತು ನಮ್ಮ ಕಾರ್ಯ ನಮ್ಮ ಹೃದಯದೊಳಗಿನ ಪ್ರೇಮ ಈ ಕ್ಷಣವೇ ಸತ್ಯಯುಗವನ್ನು ನಿರ್ಮಾಣ ಮಾಡ್ತದೆ ಇಂಥದ್ದನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದ ಮತ್ತು ಈಗಲೂ ಶ್ರಮಿಸುತ್ತಿರುವ ಜೀವಿಗಳು ಹಲವಾರಿದ್ದಾರೆ ನಮ್ಮ ಇವತ್ತು ನೀವು ಕ್ಯಾನ್ಸರ್ ಬಗ್ಗೆ ಕೇಳಿದ್ದೀರಿ ಕ್ಯಾನ್ಸರ್ನಲ್ಲಿ ಸುಮಾರು ಒಂದು ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸರ್ವೆ ಪ್ರಕಾರ ಭಾರತದಲ್ಲಿ ಸುಮಾರು ಐವತ್ತು ಸಾವಿರ ಜನರಿಗೆ ಕ್ಯಾನ್ಸರ್ ಬಂದಿದೆ ಅದರಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಈ ಗಂಟಲು ಕ್ಯಾನ್ಸರ್ ಅಂದ್ರೆ ಧ್ವನಿಪೆಟ್ಟಿಗೆ ಕಳ್ಕೊ ಧ್ವನಿ ಕಳ್ಕೊತಾರೆ ಅವರು ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಆದರೆ ಒಮ್ಮೆ ಧ್ವನಿ ಹೋತು ಅಂದ್ರೆ ಆ ಧ್ವನಿಪೆಟ್ಟಿಗೆ ಹಾಕಬೇಕಾದ್ರೆ ಒಂದು ಧ್ವನಿಪೆಟ್ಟಿಗೆಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಅದು ಅಮೇರಿಕಾ ಮತ್ತು ಯುರೋಪ್ದವರು ಕಂಡು ಹಿಡಿದ್ರೆ ಒಬ್ಬ ಬಡವ ಬಂದು ಒಬ್ಬ ವೈದ್ಯನಿಗೆ ಬಡವಿ ಕೇಳ್ತಾಳೆ ಅಲ್ಲ ನೀವು ಇದ್ದ ಶ್ರೀಮಂತರು ಪ್ರತಿ ವರ್ಷ ಧ್ವನಿಪೆಟ್ಟಿಗೆ ಐವತ್ತು ಸಾವಿರ ಕೊಟ್ಟು ಬದಲಾಯಿಸ್ಕೊಳ್ಬೋದು ನಾನು ಬಡವಿ ನನ್ನ ಮಗನಿಗೆ ಪ್ರತಿ ವರ್ಷ ಐವತ್ತು ಸಾವಿರ ಕೊಟ್ಟು ಧ್ವನಿಪೆಟ್ಟಿಗೆ ಹಾಕಿಸ್ಕೊಳ್ಳಿಕ್ಕಾಗುತ್ತೆ ನನಗೆ ಇದು ಒಬ್ಬ ವೈದ್ಯನ ತಲೆಯಲ್ಲಿ ಇಷ್ಟು ಚಿಂತನೆ ಮಾಡುತ್ತಲ್ಲ ಹೌದಲ್ಲ ಏನಾದರೂ ಮಾಡಬೇಕು ಯಾವ ಒಂದು ಪೆಟ್ಟಿಗೆ ಅಮೇರಿಕದಲ್ಲಿ ಐವತ್ತು ಸಾವಿರಕ್ಕೆ ಯುರೋಪ್ ದೇಶಗಳಲ್ಲಿ ಐವತ್ತು ಸಾವಿರಕ್ಕೆ ಯುರೋಪ್ ದೇಶದಲ್ಲಿ ಅಮೇರಿಕದಲ್ಲಿ ನಲವತ್ತು ಸಾವಿರಕ್ಕೆ ಮಾರಾಟ ಆಗ್ತಿತ್ತು ಒಂದು ಧ್ವನಿ ಪೆಟ್ಟಿಗೆಗೆ ಇಲ್ಲಿ ಒಬ್ಬ ನಮ್ಮ ಕನ್ನಡದ ಒಬ್ಬ ವೈದ್ಯ ಅದಕ್ಕೆ ಬರೀ ಐವತ್ತು ರೂಪಾಯಿಯಲ್ಲೇ ತಯಾರು ಮಾಡಿ ಜನರಿಗೆ ಕೊಟ್ಟಿದ್ದಾರೆ ಮತ್ತು ಈ ಧ್ವನಿ ಪೆಟ್ಟಿಗೆ ಕಂಡು ಹಿಡಿದವರು ಇಡೀ ವಿಶ್ವದಲ್ಲಿ ಮೂರೇ ಜನ ಒಬ್ಬರು ಅಮೇರಿಕದವರು ಒಬ್ಬರು ಯುರೋಪದವರು ಭಾರತದಲ್ಲಿ ಈ ಕೃತಕ ಪೆಟ್ಟಿಗೆಯನ್ನು ತಯಾರು ಮಾಡಿದವರೇ ಡಾಕ್ಟರ್ ಅವರು ನಮ್ಮೆದುರಿಗಿದ್ದಾರೆ ಅವರು ಎಚ್ ಸಿ ಜಿಯಲ್ಲಿ ಎಚ್ ಸಿ ಜಿಯಲ್ಲಿ ಈ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಸುಮಾರು ಬೇರೆ ಬೇರೆ ದೇಶಗಳಲ್ಲಿರುವಂಥ ಧ್ವನಿಪೆಟ್ಟಿಗೆ ಹಾಕ್ಕೊಂಡ್ರೆ ವರ್ಷಕ್ಕೊಮ್ಮೆ ತೆಗಿಬೇಕಾಗ್ತದಂತ ಅವರು ಕಂಡು ಹಿಡಿದ ಧ್ವನಿಪೆಟ್ಟಿಗೆ ಒಮ್ಮೆ ಹಾಕ್ಕೊಂಡ್ರೆ ಮತ್ತೆ ತೆಗಿಬೇಕಾಗಿಲ್ಲ ಅದು ಅವರ ಸ್ಲ್ಯಾಬ್ ಆ ಧ್ವನಿಪೆಟ್ಟಿಗೆಗೆ ಇವತ್ತು ಸುಮಾರು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ನೂರ ನಲವತ್ತು ದೇಶಗಳಲ್ಲಿ ಅದರ ಬೇಡಿಕೆ ಬಂದಿದೆ ಇವತ್ತು ನೂರ ನಲವತ್ತು ದೇಶಗಳಲ್ಲಿ ಅದನ್ನು ಅವರು ತಾವೇ ರೈಟ್ಸ್ ಪೆಟೆಂಟ್ ಅಂತಾರೆ ಗೊತ್ತೈತಿಲ್ಲ ನಿಮಗೆ ಪೆಟೆಂಟ್ ಇಟ್ಟುಕೊಂಡ್ರೆ ಇವತ್ತು ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಅವ್ರು ಗಳಿಸ್ಬೋದಾಗಿತ್ತು ಅದನ್ನು ಭಾರತ ಕರ್ನಾಟಕ ಸರ್ಕಾರಕ್ಕೆ ಇದು ನಾನು ಪೇಟೆಂಟ್ ಇಟ್ಕೊಳ್ಳಲ್ಲ ಇದು ನನಗೆ ದೇವರು ಕೊಟ್ಟ ಬಿದ್ದೆ ಬಡವ್ರ ಸಲುವಾಗಿ ನಾವು ಫ್ರೀ ಬಿಡ್ತೀನಿ ಅಂತೂ ಒಂದು ರೂಪಾಯಿ ತಗೊಂಡಿಲ್ಲ ಅಂಥ ವೈದ್ಯರು ನಮಗೆ ಕಣ್ಣು ಮುಂದಿದ್ದಾರೆ ನಮಗೆ ಯಾರ್ಯಾರಿಗೆ ಒಂದು ಸಣ್ಣ ಪೇಟೆಂಟ್ರು ಸಿಕ್ಕಿ ಬಿಡೋದಿಲ್ಲ ನಾವು ಒಂದು ರೂಪಾಯಿ ಮಂದಿ ನಾವು ಒಂದು ಒಂದು ಬಸ್ ಮುಳುಗಾಕತ್ತಿಂತ ಫಲ್ಟಿಯಾಗಿ ಒಂದು ಬಸ್ ಆಕ್ಸಿಡೆಂಟ್ ಆಗಿ ಬಸ್ ಮುಳುಗಾಕತ್ತಿತ್ತಂತ ಎಲ್ಲರೂ ನಾ ಬದುಬೇಕು ನಾ ಬದುಬೇಕಂತ ಹೊಳೆಗಿಂದ ಬಸ್ನಾಗೆ ಎದ್ದೆದ್ದು ಬರ್ತಿದ್ರು ಒಬ್ಬ ಕಂಡಕ್ಟರ್ ಎಲ್ಲದಾನ ಕಂಡಕ್ಟರ್ ಎಲ್ಲದಾನಂತ ಹುಡುಕ್ತಿದ್ನಂತ ಅವ ಕೇಳಿದ್ರೆ ಎಲ್ಲರೂ ಬದುಕಬೇಕಂತಾರೆ ನೀ ಯಾಕೆ ಅವ ಹಿಂದೈದು ರೂಪಾಯಿ ಬರೆದು ಕೊಟ್ಟನು ಯಪ್ಪ ಐದು ರೂಪಾಯಿ ಸಾವು ಸಮಯದಲ್ಲಿ ಬಿಡಲಾರದು ಮಂದಿ ನಾವು ಪೆಟೆಂಟ್ ಬಿಟ್ಟೇವ ಆದರೆ ತಮ್ಮ ಜೀವಮಾನದ ಸಾಧನೆಯನ್ನೇ ದೇಶಕ್ಕಾಗಿ ಸಮರ್ಪಿಸಿದ ನಮ್ಮ ಕನ್ನಡದ ಹೆಮ್ಮೆ ಭಾರತದ ಹೆಮ್ಮೆ ಡಾಕ್ಟರ್ ರಾವ್